Hi friends, welcome back to my channel. ಇವತ್ತಿನ Recipe ಜೋಳದ ಮುದ್ದೆ. ಯಾರೇನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಜೋಳದ ಮುದ್ದೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕರಿಬೇವು, ಎರಡು ಈರುಳ್ಳಿನ ಸಣ್ಣಂಗೆ ಕಟ್ ಮಾಡಿಟ್ಟೇನಿ, ಎರಡು ಹಸಿಮೆಣಸಿನ್ಕಾಯಿ, ಗಜ್ರಿ ತುರಿದಿಟ್ಟೇನಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊನ ಸಣ್ಣಂಗೆ ಕಟ್ ಮಾಡಿಟ್ಟೇನಿ, ಒಂದು ಬೌಲ್ ಜೋಳದ ಹಿಟ್ಟು. ಬಾಳ್ಗೀಗ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ, ಅರ್ಧ ಚಮಚೆ ಕಡ್ಲೆಬೇಳೆ, ಅರ್ಧ ಚಮಚೆ ಉದ್ದಿನಬೇಳೆ, ಸಾಸ್ವೆ ಹಾಕಿ ಫ್ರೈ ಮಾಡತ್ತೀನಿ. ಕರಿಬೇವು, ಹಸಿಮೆಣಸಿನ್ಕಾಯಿ, ಸಣ್ಣಂಗೆ ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ತುರಿದಿಟ್ಟಿದ್ದ ಗಜ್ರಿ ಹಾಕಿ ಫ್ರೈ ಮಾಡಿ, ಟೊಮ್ಯಾಟೊ ಹಾಕಿ ಫ್ರೈ ಮಾಡತ್ತೀನಿ. ಅರ್ಧ ಚಮಚೆ ಅರ್ಶಿನ ಪುಡಿ, ಅರ್ಧ ಚಮಚೆ ಜೀರಿಗೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡತ್ತೀನಿ. ಯಾವ ಬೌಲ್ ಅಳತಿ ಜೋಳದ ಹಿಟ್ಟು ತೊಗೊಂಡೇನಿ ಅದ ಬೌಲ್ ಅಳತಿ ಎರಡು ಬೌಲು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡತ್ತೀನಿ. ನೀರು ಕುದಿ ಬಂದಿಂದ ಜೋಳದ ಹಿಟ್ಟು ಹಾಕಿ ಈ ರೀತಿ ಮಿಕ್ಸ್ ಮಾಡತ್ತೀನಿ. ಲಿಡ್ ಕ್ಲೋಸ್ ಮಾಡಿ ಎರಡು ನಿಮಿಷ ಲೋ ಫ್ಲೇಮ್ದಾಗ ಇಟ್ಟೇನಿ. ಎರಡು ನಿಮಿಷ ಆದಿಂದ ಒಂದು ಚಮಚೆ ತುಪ್ಪ ಹಾಕಿ ಮಿಕ್ಸ್ ಮಾಡತ್ತೀನಿ. ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು. ಪರ್ಫೆಕ್ಟ್ ಜೋಳದ ಮುದ್ದೆ ರೆಡಿ. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.